ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ Advocate vinay kumar. ನೀವು ನೋಡ್ತಿದ್ದೀರಾ ಅಲ್ಲಿ Kannada legal awareness YouTube channel. ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ನಿರಂತರವಾದ ವೀಡಿಯೋಗಳಿಗಾಗಿ ಬೆಲ್ ಐಕನ್ ಪ್ರೆಸ್ ಮಾಡೋದನ್ನು ಮರಿಬೇಡಿ. ನಾನು ಈಗಲೇ ನಿರಂತರವಾದ ವೀಡಿಯೋಗಳನ್ನ ನಿಮಗೋಸ್ಕರ ಮಾಡ್ತಾ ಇರ್ತೀನಿ ಮತ್ತು ನಿಮಗೆ ಕಾನೂನು ಮತ್ತು ಜ್ಞಾನವನ್ನು ಮತ್ತು ಕಾನೂನಿನ ಅರಿವನ್ನು ಮೂಡ್ಸೋಕ್ಕೋಗಿ ನಮ್ಮ ಕೈಲಾದ ಪ್ರಯತ್ನನ ನಾನು ಪಡ್ತಾ ಇರ್ತೀನಿ. ಮತ್ತು ಸ್ನೇಹಿತರೆ, ಇವತ್ತಿನ ಟಾಪಿಕ್ ಏನಂತ ಹೇಳಿದ್ರೆ ಸ್ನೇಹಿತರೆ, false F I R register ಮಾಡಿದರೆ ಏನು ಮಾಡಬೇಕು? False F I R register ಮಾಡಿದ್ರು ಸಹ ನೀವು ಕೋರ್ಟ್ಗೆ ಹೋಗಿ ಅಲಿಬೇಕಾ? ಅದ್ರ ಬಗ್ಗೆ ಸಂಪೂರ್ಣವಾದ ಒಂದು ಮಾಹಿತಿಯನ್ನು ಕೊಡೋದನ್ನ ಅಂತ ಹೇಳಿ ನಾನು ಈ ವಿಡಿಯೋ ಮಾಡ್ತಾ ಇದ್ದೀನಿ. ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ ಸ್ನೇಹಿತರೆ. ಸ್ನೇಹಿತರೆ, ಪ್ರ ಮುಖ್ಯವಾಗಿ ಇತ್ತೀಚಿನ ದಿನಗಳಲ್ಲಿ ಏನಾಗ್ತಾ ಇದೆ ಅಂತ ಹೇಳಿದ್ರೆ, ಫಾಲ್ಸ್ ಎಫ್ ಐ ಆರ್ಗಳನ್ನು ಮಾಡೋದು ಹೆಚ್ಚಾಗ್ತಾ ಇದೆ. ನೀವು ಯಾವುದೇ ರೀತಿ ಒಂದು ಪ್ರಕರಣಕ್ಕೆ ಒಂದು ಭಾಗಿಯಾಗಿರೋದಿಲ್ಲ, ನಿಮಗೂ ಅದಕ್ಕೂ ಸಂಬಂಧನೇ ಇರಲಿಲ್ಲ. ಆ ಪ್ರಕರಣ ನಡೆದಾಗ ಆ ಸ್ಥಳದಲ್ಲಿ ನೀವು ಇರಲೇ ಇರಲಿಲ್ಲ, ಆದರೂ ಸಹ ನಿಮ್ಮ ವಿರುದ್ಧ ಕೆಲವು ಪ್ರಕರಣಗಳು ದಾಖಲು ಮಾಡ್ತಾ ಇರ್ತಾರೆ ಅಂದ್ಕೊಳ್ಳಿ, ಎಫ್ ಐ ಆರ್ ಸಹ ದಾಖಲು ಮಾಡ್ತಾ ಇರ್ತಾರೆ. ಆ ಸಂದರ್ಭದಲ್ಲಿ ನೀವೇನು ಮಾಡಬೇಕು? ಪ್ರಕಾರ ಎಫ್ ಐ ಆರ್ ದಾಖಲು ಮಾಡಿದ್ರೆ ಮುಗಿದೋಯ್ತಾ, ಮುಂದೆ ನಾನು ಕೋರ್ಟ್ಗೆ ಬಂದು ಅಲಿಬೇಕಾ? ಅದ್ರ ಬಗ್ಗೆ ಎಲ್ಲ ನಿಮಗೆ ಮನಸ್ಸಲ್ಲಿ ಏನಾದ್ರು ಒಂದು ಕಾನೂನಿನ ಬಗ್ಗೆ ಗೊಂದಲಗಳಿದ್ರೆ ಆ ಗೊಂದಲಗಳಿಗೆ ನಾನು ಇವತ್ತು ಸಂಪೂರ್ಣವಾದ ಮಾಹಿತಿ ಕೊಡೋಣ ಅಂತ ನಾನು ಈ ವಿಡಿಯೋ ಮಾಡ್ತಾ ಇರೋದು. ಸ್ನೇಹಿತರೆ, ಮೊದಲನೇದಾಗಿ ಎಕ್ಸಾಂಪಲ್ ಆಗಿ ಹೇಳ್ತಾ ಇದ್ದೀನಿ ಸ್ನೇಹಿತರೆ, ಒಬ್ಬ ಮಹಿಳೆ ಒಬ್ಬ ಗಂಡನ ವಿರುದ್ಧ ಒಂದು ಡೌರಿ ಹರಾಸ್ಮೆಂಟ್ ಕೇಸನ್ನು ಕೊಡ್ತಾ ಕೊಡ್ತಾರೆ ಅಂತ ಅಂದ್ಕೊಳ್ಳಿ. ಆ ಸಂದರ್ಭದಲ್ಲಿ ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಗಂಡ ಎಲ್ಲೋ ಗಂಡ ಹೆಂಡತಿ ಎಲ್ಲೋ ಬೆಂಗಳೂರಲ್ಲಿ ವಾಸ ಮಾಡ್ತಾ ಇರ್ತಾರೆ. ಅವರ ಗಂಡನ ಮನೆಯವರು ಅಂದರೆ ಅತ್ತೆ ಮಾವ, ಗಂಡನ ತಂದೆ ತಾಯಿ ಅಥವಾ ಅಕ್ಕ ತಮ್ಮ ಯಾರಿರ್ತಾರೆ ಅವರು ಸಪ್ರೇಟಾಗಿ ಬೇರೆ ಕಡೆ ವಾಸ ಮಾಡ್ತಾ ಇರ್ತಾರೆ ಅಂತ ಅಂದ್ಕೊಳ್ಳಿ ಸ್ನೇಹಿತರೆ. ಆದರೂ ಸಹ ಗಂಡ ಹೆಂಡತಿ ಮಧ್ಯೆ ಜಗಳ ಆದಾಗ, ಬೆಂಗಳೂರಲ್ಲಿ ಜಗಳ ಆದಾಗ ಹೆಂಡತಿ ಏನು ಮಾಡ್ತಾರೆ ಹೇಳಿದ್ರೆ, ವರದಕ್ಷಿಣೆ ಕಿರುಕುಳ ನಿಮಗೆ ಕೊಡಬೇಕು ಅಂತ ಹೇಳಿ ಯಾವುದೋ ಊರಲ್ಲಿರುವಂತಹ ಗಂಡನ ತಮ್ಮನೋ ತಂಗಿನೋ ತಂದೆ ತಾಯಿನೋ ಅವ್ರ ವಿರುದ್ಧ ಸಹ ಒಂದು ಫಾಲ್ಸ್ ಅಲಿಗೇಷನ್ ಮಾಡಿ ಸುಳ್ಳು ಮಾಹಿತಿಯನ್ನು ನೀಡಿ ಒಂದು ಸ್ಟೇಷನ್ಗೆ, ಪೊಲೀಸ್ ಸ್ಟೇಷನ್ಗೆ ಏನಿದೆ ಒಂದು ಎಫ್ ಐ ಆರ್ ಮಾಡ್ಸೋಕೆ ಕಂಪ್ಲೇಂಟನ್ನು ಕೊಟ್ಟಿರ್ತಾರೆ. ಏನು ಒಂದು ಸ್ಟೇಷನ್ ಸ್ಟೇಷನ್ ಹೆಡ್ ಯಾರು, ಎಸ್ ಎಚ್ ಒ ಯಾರಿರ್ತಾರೆ, ಅವರು ಮಹಿಳೆ ಏನು ಕಂಪ್ಲೇಂಟನ್ನು ಕೊಟ್ಟಿರ್ತಾರೆ ಅದರ ಆಧಾರದ ಮೇಲೆ ಮೊದಲಿಗೆ ಒಂದು ಎಫ್ ಐ ಆರನ್ನು ದಾಖಲು ಮಾಡ್ತಾರೆ ಸ್ನೇಹಿತರೆ. ಫಸ್ಟು ಏನು ಕಂಪ್ಲೇಂಟ್ ಕೊಡ್ತಾ ಇದ್ದಂಗೆ ವಿತಿನ್ ಟ್ವೆಂಟಿ ಫೋರ್ ಅವರ್ಸಲ್ಲಿ ಒಂದು ಎಫ್ ಐ ಆರನ್ನು ದಾಖಲು ಮಾಡಲೇಬೇಕು, ಆಸ್ ಪರ್ ರೂಲ್ ಇರೋದೇ ಹಾಗೇನೆ. ಹಾಗಾಗಿ ಏನು ಒಂದು ಇನ್ವೆಸ್ಟಿಗೇಷನ್ ಮಾಡೋಕ್ಕಿಂತ ಮುಂಚೆನೇ ಆ ಮಹಿಳೆ ಏನೋ ಒಂದೊಂದು ಕಂಪ್ಲೇಂಟನ್ನು ಕೊಟ್ಟಿರ್ತಾರೆ, ಆ ಕಂಪ್ಲೇಂಟಿನ ಪ್ರಕಾರವಾಗಿ ಒಂದು ಎಫ್ ಐ ಆರನ್ನು ಒಂದು ದಾಖಲು ಮಾಡಿರ್ತಾರೆ. ಎಫ್ ಐ ಆರ್ ದಾಖಲು ಮಾಡಿದ್ಮೇಲೆ ಮುಂದಿನ ಸ್ಟೆಪ್ ಏನಾಗಿರುತ್ತೆ ಹೇಳಿ, ಯಾರ ವಿರುದ್ಧ ಒಂದು ಎಫ್ ಐ ಆರನ್ನು ಕೊಟ್ಟಿರ್ತಾರೋ, ಯಾರ ವಿರುದ್ಧ ಒಂದು ಕಂಪ್ಲೇಂಟನ್ನು ಕೊಟ್ಟಿರ್ತಾರೆ ಅವ್ರನ್ನ ಕರ್ಕೊಬಂದು ಅರೆಸ್ಟ್ ಮಾಡಿ ನ್ಯಾಯಾಲಯಕ್ಕೆ ಪ್ರೊಡ್ಯೂಸ್ ಮಾಡುವಂಥ ಒಂದು ನೆಕ್ಸ್ಟ್ ಒಂದು ಸ್ಟೆಪ್ಪನ್ನು ಸ್ಟೇಷನಲ್ಲಿ ಇಟ್ಟಿರ್ತಾರೆ ಪೊಲೀಸವರು. ಆ ಕೆಲಸನ ಮಾಡ್ಬೇಕು ಸ್ನೇಹಿತರೆ. ಈ ಸಂದರ್ಭದಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ನೀವೆಲ್ಲ ಒಂದು ಕಡೆ ಇರ್ತೀರಾ, ನೀವು ಊರಲ್ಲೇ ಇರಲ್ಲ ಅಥವಾ ಈ ದೇಶದಲ್ಲೇ ಇರೋದಿಲ್ಲ, ಆದರೂ ಸಹ ನಿಮ್ಮ ವಿರುದ್ಧ ಒಂದು ಎಫ್ ಐ ಆರ್ನ ಕೊಟ್ಟಿರ್ತಾರೆ. ಆ ಸಂದರ್ಭದಲ್ಲಿ ನೀವೇನು ಮಾಡಬೇಕು, ಒಂದು ವೇಳೆ ನೀವು ಒಂದು ಪ್ರಕರಣದಲ್ಲಿ ಭಾಗಿನೇ ಆಗಿರೋದಿಲ್ಲ, ಈ ಫೋರ್ ನೈಂಟಿ ಏಯ್ಟ್ ಪ್ರಕರಣ ಬಿಡಿ, ಬೇರೆ ಪ್ರಕರಣದ ಸಹ ಯಾವುದೇ ರೀತಿ ಭಾಗಿ ಆಗಿ ಆಗಿರೋದಿಲ್ಲ, ಯಾವುದೋ ಒಂದು ಪೊಲಿ ಪೊಲಿಟಿಕಲ್ ಇನ್ಫ್ಲೂಯೆನ್ಸಿಂದ ಯಾರೋ ಪ್ರಭಾವಿತರಿಂದ ಒಂದು ಎಫ್ ಐ ಆರ್ ನಿಮ್ಮ ಮೇಲಾಗಿದೆ ಅಂತೇಳಿ, ನೀವೇನೋ ಒಂದು ಸಾರ್ವಜನಿಕರಿಗೆ ಏನೋ ಒಂದು ಒಳ್ಳೇದಾಗಲಿ ಅಂತ ಯಾವುದೋ ಒಂದು ಕಾರ್ಯ ಮಾಡ್ತಾ ಇರ್ತೀರಾ ಅಂದ್ಕೊಳ್ಳಿ. ಅಂಥ ಸಂದರ್ಭದಲ್ಲಿ ಅದು ಪೊಲಿಟಿಕಲ್ ಪ್ರೆಷರ್ ಅವ್ರ ಮೇಲೆ ಬಿತ್ತು ಅಂತ ಹೇಳಿದ್ರೆ, ಆ ನಿಮ್ಮ ಕಾರ್ಯದಿಂದ ಅವರ ಪೊಲಿಟಿಕಲ್ ಪ್ರೆಷರ್ ಅವ್ರ ಮೇಲೆ ಬಿತ್ತು ಅಂತ ಹೇಳಿದ್ರೆ ಅಂಥ ಸಂದರ್ಭದಲ್ಲೂ ಸಹ ಫಾಲ್ಸ್ ಎಫ್ ಐ ಆರ್ಗಳನ್ನ ಮಾಡಿಸೋದು ತುಂಬ ನಡೀತಾ ಇದೆ ಈಗಿನ ಕಾಲದಲ್ಲಿ. ಹಾಗಾಗಿ ಏನು ಮಾಡಬೇಕು, ಫಾಲ್ಸ್ ಎಫ್ ಐ ಆರ್ ಮಾಡಿದ ತಕ್ಷಣ ಸುಮ್ಮನೆ ಇರಬಾರ್ದು ನೀವು. ನಿಮಗೂ ಒಂದು ಪ್ರಾವಿಷನ್ ಇದೆ ಕಾನೂನಿನಲ್ಲಿ. ಆ ಫಾಲ್ಸ್ ಎಫ್ ಐ ಆರ್ ಏನಾರು ಮಾಡಿಸಿದ್ರೆ ಅದನ್ನು ಕ್ವಾಶಿಂಗ್ ಮಾಡಿಸೋದು ಸಹ ನಿಮಗೆ ಒಂದು ಕಾನೂನಿನಲ್ಲಿ ಅಧಿಕಾರ ಇದೆ. ನಿಮಗೆ ಅದು ಸರಿಯಾದ ಒಂದು ಒಂದು ಎವಿಡೆನ್ಸ್ ಇದ್ದರೆ, ನೀವು ಆ ಪ್ರದೇಶದಲ್ಲಿಲ್ಲ, ಆ ಕಾನೂನು ಆ ಘಟನೆಗೂ ನನಗೂ ಸಂಬಂಧ ಇಲ್ಲ ಅಂತ ಹೇಳಿದ್ರೆ ನಿಮ್ಮ ಹತ್ರ ಏನಾದ್ರು ಎವಿಡೆನ್ಸ್ ಇದ್ದರೆ ಅಂಥ ಸಂದರ್ಭದಲ್ಲಿ ನೀವು ಒಂದು ಫಾಲ್ಸ್ ಎಫ್ ಐ ಆರ್ನ ಸಹ ಕ್ವಾಶಿಂಗ್ ಮಾಡಿಸ್ಬೋದು. ಆ ಒಂದು ಅಧಿಕಾರ ವ್ಯಾಪ್ತಿಯೂ ಸಹ ಇದೆ. ಫಾಲ್ಸ್ ಕ್ವಾಶಿಂಗ್ ಹೇಗೆ ಮಾಡೋದು, ಫಾಲ್ಸ್ ಎಫ್ ಐ ಆರ್ ಮಾಡಿದರೆ ಹೇಗೆ ಕ್ವಾಶಿಂಗ್ ಮಾಡಿಸೋದು, ಅದು ಎಲ್ಲಿ ಯಾವ ನ್ಯಾಯಾಲಯದಲ್ಲಿ ಪ್ರಕರಣ ಹೂಡಬೇಕು ಅಂತ ಹೇಳಿದ್ರೆ ಸ್ನೇಹಿತರೆ, ಫಾಲ್ಸ್ ಏನಾದ್ರು ಕೇಸ್ ಆಗಿರೋ ಅಂಥ ಸಂದರ್ಭದಲ್ಲಿ ನೀವು ಡೈರೆಕ್ಟ್ ಹೈಕೋರ್ಟ್ ಡೈರೆಕ್ಟ್ ಹೈಕೋರ್ಟಿಗೆ ಬಂದು ನೀವು ಒಂದು ಫಾ ಒಂದು ಕ್ವಾಶಿಂಗ್ಗೆ ಒಂದು ಅಪ್ಲಿಕೇಶನ್ ಹಾಕಬೇಕು ಸ್ನೇಹಿತರೆ. ಮೊದಲಿಗೆ ಸಿ ಆರ್ ಪಿ ಸಿ ಇದ್ದಾಗ ಫೋರ್ ಏಯ್ಟಿ ಟೂ ಪ್ರಕಾರವಾಗಿ ಒಂದು ಅಪ್ಲಿಕೇಶನ್ ಹಾಕಬೇಕಾಗಿತ್ತು. ನನ್ನ ವಿರುದ್ಧ ಒಂದು ಫಾಲ್ಸ್ ಎಫ್ ಐ ಆರ್ ಹಾಕಿದರೆ ಅದನ್ನು ಕ್ವಾಶಿಂಗ್ ಮಾಡಿ ಅಂತ ಹೇಳಿ ಒಂದು ಒಂದು ಎಫ್ ಅಪ್ಲಿಕೇಶನ್ ಹಾಕಬೇಕಾಗಿತ್ತು. ಈಗೇನಾಗಿದೆ, ಒಂದು ಭಾರತೀಯ ನಾಗರಿಕ ಸುರಕ್ಷಾ ಸಂಹಿತೆ ಬಂದ ಮೇಲೆ ಸ್ನೇಹಿತರೆ, ಸೆಕ್ಷನ್ ಫೈವ್ ಟ್ವೆಂಟಿ ಏಯ್ಟ್ ಪ್ರಕಾರವಾಗಿ ಒಂದು ಕ್ವಾಶಿಂಗ್ಗೆ ಒಂದು ಅರ್ಜಿಯನ್ನು ಸಲ್ಲಿಸಬೇಕು ಸ್ನೇಹಿತರೆ. ಒಂದು ಅರ್ಜಿಯನ್ನು ನೀವೇ ಸಲ್ಲಿಸಬೇಕು ಅಂತ ಹೇಳಿದ್ರೆ ಒಬ್ಬ ವಕೀಲರ ಮೂಲಕ ಒಂದು ಒಬ್ಬ ವಕೀಲರ ಮೂಲಕ ಒಂದು ಅರ್ಜಿಯನ್ನು ಸಲ್ಲಿಸಬೇಕು. ನಿಮ್ಮ ಏನೇನು ಡಾಕ್ಯುಮೆಂಟ್ ಇದೆ ಅದನ್ನೆಲ್ಲ ಒಂದು ಪೂರಕವಾದ ಡಾಕ್ಯುಮೆಂಟನ್ನು ಒಬ್ಬ ವಕೀಲರಿಗೆ ಕೊಟ್ಟರೆ ಖಂಡಿತವಾಗೂ ನೀವು ಒಂದು ಒಂದು ಕ್ವಾಶಿಂಗನ್ನು ನೀವು ಎಫ್ ಐ ಆರ್ ಮೇಲೆ ನಿಮ್ಮ ವಿರುದ್ಧ ಏನು ಕ್ವಾಶ್ ಎಫ್ ಐ ಆರ್ ಮಾಡಿರ್ತಾರೋ ಅದನ್ನು ಕ್ವಾಶಿಂಗ್ ಮಾಡಿಸ್ಬೋದು ನೀವು, ಆರಾಮಾಗಿ ಕ್ವಾಶ್ ಆಗುತ್ತೆ ಅದು. ಹಾಗಾಗಿ ಎಫ್ ಐ ಆರ್ ಆಗ್ತಾ ಇದ್ದಂಗೆ ನೀವು ಭಯ ಪಡೋದು ಬೇಡಿ, ಹೆದರಿಕೆ ಬೇಕಾಗಿಲ್ಲ. ನಿಮ್ಗೆ ಏನು ತಪ್ಪಿಲ್ಲ ಅಂದರೆ ಭಯ ಯಾಕೆ ಪಡ್ತೀರಾ? ಕಾನೂನಿದೆ ಕಾನೂನಿದೆ ಹಾಗಾಗಿ ಕಾನೂನು ಸರಿಯಾದ ರೀತಿಯಲ್ಲಿ ಉಪಯೋಗಿಸ್ಕೊಳ್ಳಿ. ಇತ್ತೀಚಿನ ದಿನಗಳಲ್ಲಿ ಹೆಚ್ಚಿಗೆ ಡೌರಿ ಹರಾಸ್ಮೆಂಟ್ ಕೇಸ್ಗಳೇ ಆಗ್ತಾ ಇರೋದು. ಈ ಫಾಲ್ಸ್ ಅಲಿಗೇಷನಲ್ಲಿ ಬ ನೋಡ್ತೀನಿ ಅಂತ ಹೇಳಿದ್ರೆ ನೈಂಟಿ ಪರ್ಸೆಂಟ್ ಡೌರಿ ಹರಾಸ್ಮೆಂಟ್ ಕೇಸೇ ಆಗ್ತಾ ಇರೋದು. ಹಾಗಾಗಿ ಏನಾಗ್ತೈತೆ ಅಂತ ಹೇಳಿದ್ರೆ, ಏನು ಗಂಡ ಬಿಟ್ಟು ಯಾರೆಲ್ಲ ಒಂದು ಅತ್ತೆ ಮಾವ ಇಲ್ಲ ನಾದ್ನಿ ಇಲ್ಲ ಮೈದಾ ಅವ್ರ ಮೇಲೆಲ್ಲ ಒಂದು ಫಾಲ್ಸ್ ಅಲಿಗೇಷನ್ ಮಾಡಿರ್ತಾರೋ ಅದೆಲ್ಲ ಹೈಕೋರ್ಟಲ್ಲಿ ಹಂಡ್ರೆಡ್ಗೆ ನೈಂಟಿ ನೈನ್ ಪರ್ಸೆಂಟ್ ಕ್ವಾಶಿಂಗ್ ಆಗುತ್ತೆ ಸ್ನೇಹಿತರೆ. ಹಾಗಾಗಿ ನೀವೇನು ಮಾಡಬೇಕು ಅಂತ ಹೇಳಿದ್ರೆ, ಎಫ್ ಐ ಆರ್ ಹತ್ರ ಸುಮ್ಮನೆ ಮನೇಲಿ ಕೂತ್ಕೊಂಡು ಅಥವಾ ಸ್ಟೇಷನ್ಗೆ ಹೋಗಿ ಬೇಲ್ ತೊಗೊಂಡು ಅದೆಲ್ಲ ಮಾಡೋದೇನು ಬೇಕಾಗಿಲ್ಲ. ಡೈರೆಕ್ಟ್ ನೀವು ಹೈಕೋರ್ಟ್ ಮುಂದೆ ಬಂದು ನಿಂತ್ಕೊಬಿಟ್ರೆ ಖಂಡಿತವಾಗಲೂ ನಿಮ್ಮ ವಿರುದ್ಧ ಏನು ಎಫ್ ಐ ಆರ್ ಹಾಕಿರ್ತಾರೆ ಅದು ಕ್ವಾಶಿಂಗ್ ಆಗುತ್ತೆ. ಹಂಡ್ರೆಡ್ ಪರ್ಸೆಂಟ್ ಕ್ವಾಶಿಂಗ್ ಮಾಡೇ ಮಾಡ್ತಾರೆ, ನೈಂಟಿ ನೈನ್ ಪರ್ಸೆಂಟ್ ಹಾಗೆ ಆಗುತ್ತೆ. ಹಾಗಾಗಿ ಒಂದು ಎಫ್ ಐ ಆರ್ ಆಗ್ತಾ ಇದ್ದಂಗೆ ನೀವು ಅದನ್ನು ಏನೋ ಒಂದು ಎದುರ್ಕೊಳ್ಳೋದು ಬೇಕಾಗಿಲ್ಲ. ಎಫ್ ಐ ಆರ್ ನನ್ನ ನನ್ನ ವಿರುದ್ಧ ಆಗಿದೆ ಅಂತ ಅದ್ರ ವಿರುದ್ಧ ನೀವು ಒಂದು ಸ್ಟೆಪ್ ಮುಂದೆ ಬಂದರೆ ಖಂಡಿತವಾಗ್ಲೂ ಅದು ಕ್ವಾಶ್ ಮಾಡ್ಬೋದು. ಒಂದು ವೇಳೆ ನಿಮ್ಮ ವಿರುದ್ಧ ಎಫ್ ಐ ಆರ್ ಆಗಿದೆ, ಚಾರ್ಜ್ ಶೀಟು ಆಗ್ಬಿಟ್ಟಿದೆ, ಏನಪ್ಪ ಮಾಡೋದು ಇವಾಗ, ಕೋರ್ಟಿಂದ ಈಗ ಸಮನ್ಸ್ ಬಂದಿದೆ, ನನಗೆ ಇವಾಗ ತಾನೇ ಗೊತ್ತಾಯ್ತು ನನ್ನ ವಿರುದ್ಧ ಒಂದು ಕೇಸ್ ಆಗಿದೆ, ಎಫ್ ಐ ಆರ್ ಆದಾಗ ನಂಗೆ ಗೊತ್ತೇ ಆಗಲಿಲ್ಲ ಕೇಸ್ ಆಗಿರೋದು, ಎಫ್ ಐ ಆರ್ ಅದು ಯಾವಾಗ ಆಯಿತು ಅಂತಲೂ ಗೊತ್ತೇ ಇಲ್ಲ, ನನಗೆ ಮಾಹಿತಿನೇ ಬಂದಿಲ್ಲ, ಈಗ ಅದು ನೋಡಿದ್ರೆ ಚಾರ್ಜ್ ಶೀಟಿಂದ ಕೋರ್ಟಿಂದ ಸಮನ್ಸ್ ಬಂದ್ಬಿಟ್ಟಿದೆ, ಏನು ಮಾಡಲಿ ಅಂತ ಹೇಳಿದ್ರೆ ಅವಾಗಲೂ ಸಹ ನೀವು ಏನು ಚಾರ್ಜ್ ಶೀಟ್ ಹಾಕಿದಾರೋ, ನಿಮ್ಮ ಮೇಲೆ ಏನು ಚಾರ್ಜ್ ಶೀಟನ್ನು ದೋಷಾರೋಪಣಾ ಪಟ್ಟಿಯನ್ನು ಸಲ್ಲಿಸಿರ್ತಾರೋ, ಎಫ್ ಐ ಆರ್ ಏನು ಮಾಡಿರ್ತಾರೋ ಅದ್ರ ಮೇ ವಿರುದ್ಧನೂ ಸಹ ನೀವು ಒಂದು ಕ್ವಾಶಿಂಗ್ ಅಪ್ಲಿಕೇಶನ್ನ ಹೈಕೋರ್ಟಲ್ಲಿ ಹಾಕ್ಬಿಟ್ಟು ಅದನ್ನು ಸಹ ಕ್ವಾಶ್ ಮಾಡಿಸ್ಬೋದು. ಅದರೂ ಸಹ ನಿಮಗೆ ಕಾನೂನಿನಲ್ಲಿ ಒಂದು ಒಂದು ಅಧಿಕಾರ ವ್ಯಾಪ್ತಿ ಇದೆ. ನಂತರ ಸ್ನೇಹಿತರೆ, ನಿಮಗೆ ಅವ್ರ ವಿರುದ್ಧ ಒಂದು ಕಾ ಎಫ್ ಐ ಆರ್ ಕ್ವಾಶಿಂಗ್ ಆಯಿತು, ನಿಮ್ಮದೇನು ಒಂದು ತಪ್ಪಿಲ್ಲ, ದೋಷಾರೋಪಣೆ ತಪ್ಪು ಹಾಕಿದ್ರು ಸಹ ನಿಮ್ಮದೇನು ಈ ಪ್ರಕರಣಕ್ಕೂ ಅದಕ್ಕೂ ಸಂಬಂಧ ಇಲ್ಲ ಅಂತ ಏನಾದ್ರು ಒಂದು ಒಂದು ಆದೇಶನ ಪಡ್ಕೊಬಂದರೆ, ನೀವು ಯಾರು ನಿಮ್ಮ ವಿರುದ್ಧ ಒಂದು ಕಂಪ್ಲೇಂಟ್ನ, ಸುಳ್ಳು ಕಂಪ್ಲೇಂಟನ್ನು ಯಾರು ನಿಮ್ಮ ವಿರುದ್ಧ ಕೊಟ್ಟಿರ್ತಾರೋ ಅವರ ವಿರುದ್ಧವೂ ಸಹ ನೀವು ಒಂದನ್ನು ಕಂಪ್ಲೇಂಟ್ ಕೊಡ್ಬೋದು. ಈ ಈ ಏನು ಕ್ವಾಶ್ ಮಾಡಿಸ್ತಿದ್ದೀರೋ, ಈ ಥರ ನನ್ನ ಮೇಲೆ ಒಂದು ಸುಳ್ಳು ಪ್ರಕರಣವನ್ನು ಕೊಟ್ಟಿದ್ದಾರೆ, ನನ್ನ ಮೇಲೆ ಸುಳ್ಳು ಕೇಸ್ ಹಾಕಿ ನನಗೆ ಈ ಥರ ತೊಂದರೆ ಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ನೀವು ಸಹ ಒಂದು ಕಂಪ್ಲೇಂಟನ್ನು ಕೊಡ್ಬೋದು. ಸೆಕ್ಷನ್ ಒನ್ ಏಯ್ಟಿ ಟೂ ಮತ್ತು two eleven of I P C ಪ್ರಕಾರವಾಗಿ ಅವ್ರಿಗೆ ಎರಡು ವರ್ಷಗಳ ಕಾಲ ಎರಡು ವರ್ಷಗಳ ಕಾಲ ಜೈಲು ಶಿಕ್ಷೆಯನ್ನು ಕೊಡಿಸುವಂಥ ಅಧಿಕಾರವೂ ಸಹ ಇರುತ್ತದೆ. ಈಗ ಹೊಸದಾಗಿ ಭಾರತೀಯ ಸುರಕ್ಷಾ ಸಂಹಿತೆ ಪ್ರಕಾರ ಸೆಕ್ಷನ್ ಟೂ ಸೆವೆಂಟೀನ್ ಮತ್ತು ಟೂ ಫಾರ್ಟಿ ಏಯ್ಟ್ ಪ್ರಕಾರವಾಗಿ ನೀವು ಅವ್ರಿಗೆ ಜೈಲಿಗೆ ಸಹ ಕಳಿಸ್ಬೋದು. ಹಾಗಾಗಿ ಯಾರು ಒಬ್ಬರು ಫಾಲ್ಸ್ ಎಫ್ ಐ ಆರ್ ಏನಾರ, ಫಾಲ್ಸ್ ಕಂಪ್ಲೇಂಟ್ ಏನಾರ ಕೊಡ್ತಾ ಇದ್ದರೆ ಅದನ್ನು ಇವಾಗಲೇ ನಿಲ್ಲಿಸ್ಬಿಡಿ. ಯಾಕೆ ಅಂತ ಹೇಳಿದ್ರೆ, ಒಂದು ವೇಳೆ ಕಂಪ್ಲೇಂಟ್ ಯಾರು ಕೊಟ್ಟಿರ್ತಾರೋ, ಯಾರ ವಿರುದ್ಧ ನೀವು ಕಂಪ್ಲೇಂಟ್ ಕೊಟ್ಟಿರ್ತಾರೋ ಅವರು ಎಫ್ ಐ ಆರ್ನ ಕ್ವಾಶಿಂಗ್ ಮಾಡಿಸ್ಕೊಬಂದು ನಿಮ್ಮ ವಿರುದ್ಧನೇ ಒಂದು ಕಂಪ್ಲೇಂಟ್ ಕೊಟ್ಟರೆ ನೀವು ಜೈಲಿಗೆ ಹೋಗ್ಬೇಕಾಗತ್ತೆ. ಹುಷಾರಾಗಿರಿ. ಒಂದು ಕಾನೂನಿದೆ, ಆ ಕಾನೂನನ್ನ ಸರಿಯಾದ ರೀತಿಯಲ್ಲಿ ಬ ಒಂದು ಬಳಕೆ ಮಾಡ್ಕೋಬೇಕು ಹೊರತು ನಿಮ್ಮ ಇಷ್ಟ ಬಂದಂಗೆಲ್ಲ ದುರ್ಬಳಕೆಯನ್ನು ಮಾಡ್ಕೊಳಕ್ಕೆ ಹೋಗಬೇಡಿ. ನಿಮಗೆ ನಿಜವಾಗ್ಲೂ ಅವರಿಂದ ತೊಂದರೆ ಆಗಿದೆಯಾ, ನಿಜವಾಗ್ಲೂ ಅವರು ನಿಮಗೆ ನೋಯಿಸಿದಾರಾ ಅಂಥ ಸಂದರ್ಭದಲ್ಲಿ ಮಾತ್ರ ಒಂದು ಕಂಪ್ಲೇಂಟನ್ನು ಕೊಡಿ. ಕಾನೂನಿದೆ ಅಂತ ಹೇಳ್ಬಿಟ್ಟು ಸುಮ್ಮನೆ ಬೇಕಾಬಿಟ್ಟು ಎಲ್ಲ ಕಂಪ್ಲೇಂಟ್ ಎಲ್ಲ ಕೊಡೋಕೆ ಹೋಗ್ಬೇಡಿ. ಸರಿಯಾದ ಒಂದು ಪ್ರೂಫ್ ಇಟ್ಕೊಂಡು ಕೊಡಿ. ವಿತೌಟ್ ಪ್ರೂಫ್ ಕಂಪ್ಲೇಂಟ್ ಕೊಟ್ಟರು ಅದು ಯೂಸ್ ಆಗೋದಿಲ್ಲ ಅಂತ ಹೇಳಿ ನಾನು ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಿಮ್ಗೇನಾರ ಕ್ವಾಶಿಂಗ್ ಬಗ್ಗೆ ಏನಾರು ಒಂದು ಡೌಟ್ಸ್ ಇದ್ದರೆ, ಅದು ಅದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿ ಬೇಕು ಅಂತ ಹೇಳಿದ್ರೆ ಡಿಸ್ಕ್ರಿಪ್ಷನಲ್ಲಿ ನಂಬರ್ ಇದೆ, ಯಾವಾಗ ಬೇಕೋ ನೀವು ಕಾಲ್ ಮಾಡೋದು ಅಥವಾ ಕಮೆಂಟ್ ಬಾಕ್ಸಲ್ಲಿ ಏನಾದ್ರು ಕಮೆಂಟ್ ಹಾಕಿದ್ರು ಸಹ ಅದ್ರ ಬಗ್ಗೆ ಏನೋ ಸಂಪೂರ್ಣವಾದ ಮಾಹಿತಿಯನ್ನು ಕೊಡೋದಕ್ಕೆ ನಾನು ಆದಷ್ಟು ಪ್ರಯತ್ನ ಪಡ್ತೀನಿ ಅಂತ ಹೇಳಿ ನಾನು ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸ್ನೇಹಿತರೆ, ಈ ವಿಡಿಯೋನ ಆದಷ್ಟು ಶೇರ್ ಮಾಡಿ. ಯಾರಿಗೆ ಜನರಿಗೆ ಕಾನೂನಿನ ಅರಿವು ಅಗತ್ಯ ಇದೆಯೋ ಎಲ್ಲರಿಗೂ ಸಹ ಈ ವಿಡಿಯೋನ ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಲೈಕ್ ಬಟನ್ ಪ್ರೆಸ್ ಮಾಡೋದನ್ನು ಸಹ ಮರಿಬೇಡಿ. Thank you.